ನಮ್ಮ ಮಕ್ಕಳನ್ನ ಈ ಸಿನಿಮಾನ ನಮ್ಮ ಮಕ್ಕಳು ನೋಡಲಿ ಅಂತ ಬಯಸ್ತೀವಿ ನಾವು ಅಂತ ಬರೀ ಒಂದು ಟೀಸರು ಹಾಡುಗಳಿಗೋಸ್ಕರನೇ ಅವ್ರು ಅಷ್ಟು ನಂಬಿಕೆ ಇಟ್ಟಿದ್ದಾರೆ ಈ ಸಿನಿಮಾ ಮೇಲೆ ಅಂತಂದರೆ ನೀವೇ ಊಹಿಸ್ಕೋಬೋದು ಎಷ್ಟು ಚೆನ್ನಾಗಿರ್ಬೋದು ಈ ಸಿನಿಮಾ, ತಂದೆ ಮಗಂದು ಮತ್ತು ತಾಯಿ ಬಾಂಧವ್ಯ ಹೇಗಿರ್ಬೋದು ಅಂತ. ನಾನು ಅದನ್ನ ನೋಡೇನೆ ಮೆಚ್ಚುಗೆ ಪಟ್ಟಿದ್ದು. ನನ್ನ ತಮ್ಮನ ಹತ್ರ ಹೋಗಿ ನಾನು ಕೇಳ್ಕೊಂಡಿದ್ದು ಹೌದು. ಯಾಕಂದರೆ ನಾನು ಶಾಲೆ ನಡೆಸ್ತಾ ಇಲ್ಲ, ನಾನು ಪತ್ರಿಕೆ ನಡೆಸ್ತೀನಿ. ನಾನು ಇವಾಗ ಹೊಸದಾಗಿ ಓ ಮನಸ್ಸೇನ ಮತ್ತೆ ಮರು ಮುದ್ರಣ ಮಾಡೋಕ್ಕೆ ಅಂತ ರೆಡಿ ಇಟ್ಕೊಂಡಿದ್ದೀನಿ. ಇದೇ ಮುಂದಿನ ತಿಂಗಳು ಓ ಮನಸ್ಸೆ 5ನೇ ತಾರೀಕಿಗೆ ಮತ್ತೆ ರಿಲೀಸ್ ಆಗ್ತಾ ಇದೆ ಓ ಮನಸ್ಸೆ ಮ್ಯಾಗಝೀನು. ಸೊ ಹಾಗಾಗಿ ನಾನು ಈ ಸೈಡ್ ಇದ್ದೀನಿ, ನಮ್ಮ ತಂದೆಯ ಬರವಣಿಗೆ ಕ್ರಿಯೇಟಿವಿಟಿ ಆ ಕಡೆ ಸೈಡಲ್ಲಿದ್ದೀನಿ. ನನ್ನ ತಮ್ಮಂಗೆ ಇದನ್ನೆಲ್ಲ ತೋರಿಸಿದಾಗ ಅವನಿಗೆ ತುಂಬ ಖುಷಿಯಾಗಿ ಅಷ್ಟು ಮಕ್ಳಿಗೂ ಇವ್ರಿಗೆ ಚೆಕ್ ಕೊಟ್ಟು ಸಿನಿಮಾನ ನೋಡಲಿ ನಾವು ಕಳಿಸ್ತೀವಿ ಅಂತ. ನಮಗಿಲ್ಲಿ ಏನು ಪ್ರಮೋಷನ್ ಆಗುತ್ತೆ ಅಂತಂದರೆ, ನಾವು ಎಷ್ಟೇ ಕೂತ್ಕೊಂಡು ಟಿವಿಗಳಲ್ಲಿ ಎಲ್ಲ ಕಡೆ ಮಾಧ್ಯಮಗಳಲ್ಲಿ ಎಷ್ಟೇ ಹೇಳಿದ್ರು ನಿಮ್ಗಳಿಗೆ ಹೇಳಿದ್ರೆ ಇಷ್ಟ ಆಗ್ಬೋದು, ಕಾನ್ಸೆಪ್ಟ್ ಇಷ್ಟ ಆಗ್ಬೋದು, ನಮ್ಗಳ ಮಾತು ಇಷ್ಟ ಆಗ್ಬೋದು, ಆದರೆ ಜನ ಥಿಯೇಟ್ರಿಗೆ ಹೋಗೋ ಹಾಗೆ ಸೆಳೆಯೋ ಹಾಗೆ ಆಗಬೇಕಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಆಲ್ರೆಡಿ 35 ಶಾಲೆಗಳು ಇವರು ಇದನ್ನ ಕ್ಯಾಪ್ಚರ್ ಮಾಡ್ಕೊಂಡಿದೆ ಅಂತಂದರೆ, ತೊಗೊಂಡ್ಬಿಟ್ಟಿದೆ ಅಂತಂದರೆ, ಇದನ್ನ ಅವರೆಷ್ಟು ಗ್ರಹಿಸಿರ್ಬೋದು. ಒಂದು ಪ್ರಿನ್ಸಿಪಲ್ ಆಗಿ ಅವನು ತಂದೆ ಸ್ಥಾನದಲ್ಲಿ ಆ ಮಕ್ಕಳು ನೋಡ್ತಿರ್ತಾರೆ, ಶಾಲೆ ಮಕ್ಕಳನ್ನು ಕೂಡ ಆ ಪ್ರಿನ್ಸಿಪಲ್ಲು, ಶಾಲೆ ಪ್ರಿನ್ಸಿಪಲ್ಲು ನಮ್ಮ ಮಕ್ಕಳು ಅಂತ ನೋಡ್ತಾ ಇರ್ತಾರೆ. ಸೊ ಅವರು ನಮ್ಮ ಮಕ್ಕಳು ಹೋಗ್ಲಿ ನೋಡ್ಲಿ ಅಂತಂದಾಗ ಇಲ್ಲಿ ನಮಗೆ ನಿರ್ಮಾಪಕರಿಗೆ ಏನು ಪ್ಲಸ್ ಆಗುತ್ತೆ ಅಂದರೆ, ಅವರ ತಂದೆ ತಾಯಿ ಕೂಡ, ಮಗುವ ತಂದೆ ತಾಯಿ ಕೂಡ ಹೋದಾಗ ಅವರು 200 ರೂಪಾಯಿ ಇಡ್ತಾರೋ ಟಿಕೆಟು, 150 ರೂಪಾಯಿ ಇಡ್ತಾರೋ, ಎಷ್ಟು ಇಡ್ತಾರೋ ಅಷ್ಟು ಕೊಟ್ಟೆ ತಗೋಬೇಕು, ಅದು ಅವ್ರಿಗೆ ಲಾಭ ಆಗುತ್ತೆ ಅನ್ನೋದೊಂದು ಅದೊಂದು ಕಾನ್ಸೆಪ್ಟ್ ಇದೆ. ಇದು ಒಳ್ಳೆ
ಮೇಡಮ್, ಈಗ ಸಿನಿಮಾ ನೋಡೋ ಅಭಿರುಚಿ ಕಡಿಮೆ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದ ಪ್ರಭಾವ ಏನು ಸಿನಿಮಾ ಆ ರೀತಿ ಬರ್ತಾ ಇತ್ತು, ಏನು ಸಮಸ್ಯೆ ಏನು?
ಅದೇ ನಾವು ಏನು ಅದೇ ನಾನು ಇವ್ರಿಗೆ ಹೇಳಿದ್ದು, ಅವ್ರಿಗೆ 2-3 ಸತಿ ಹೇಳಿದ್ದೀನಿ, ನಾವು ಏನು ಬಡಿಸ್ತಾ ಇದೀವಿ, ಏನು ಔತಣ ಕೊಡ್ತಾ ಇದೀವಿ, ಅದು ರುಚಿಯಾಗಿದ್ರೆ ತಾನೇ ಮತ್ತೆ ಮತ್ತೆ ತಿನ್ಬೇಕು ಅಂತ ಅನ್ಸೋದು. ನಾವು ಕೊಡ್ತಾ ಇರೋದೇ ಕಳಪೆ ಕೊಟ್ರೆ ಯಾಕೆ ತಿಂತೀವಿ? ಚೆನ್ನಾಗಿಲ್ಲ ಅಂತ ಬಿಡ್ತೀವಿ, ಕೈ ತೊಳ್ಕೊಳ್ತೀವಿ, ಎದ್ದು ಹೋಗ್ತಾ ಇರ್ತೀವಿ. ಅದು ಆಗಬಾರ್ದು, ಹಂಗಿಲ್ಲ ಇದು, ಆ ಥರ ಇದೆ, ಆ ಥರ ಔತಣ ಬಡಿಸ್ತಾ ಇದ್ದಾರೆ ಇವರು. ನಾವೆಲ್ಲ ತಿಂದು ಇನ್ನೊಂದ್ಸತಿ ಬೇಕಾದ್ರೆ ಇನ್ನೊಂದ್ಸತಿ ಊಟ ಮಾಡೋಣ ಅನ್ನೋ ಥರ ರುಚಿಯಾಗಿರುವಂಥ ಸಿನಿಮಾ ಮಾಡಿದ್ದಾರೆ. ಸೊ ಹಾಗಾಗಿ.
ಸರ್, ಇದು ಇಡೀ ಚಿತ್ರ ಮೂರೇ ಪಾತ್ರಗಳಲ್ಲಿ ಇದೆಯಾ ಅಥವಾ ಮತ್ತೆ ಯಾವ್ದಾದ್ರು?
ಇಲ್ಲ ಮೇಡಮ್, ಬೇರೆ ಪಾತ್ರಗಳು.